ಹಾಂ ಬಾ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇದು ನಮ್ಮೂರಲ್ಲಿ ಶಾಲಾ ಮಕ್ಕಳಿಗೆ ಹದಿನೆಂಟು ವರ್ಷದಿಂದ ಪುಸ್ತಕನ ನೀಡ್ತಾ ಬಂದಿದ್ದಾರೆ ಸುರೇಶ್ ಆರ್ ಕಾಂಚನ್. ಸೊ ಇವತ್ತು ದೇವಸ್ಥಾನದಲ್ಲಿ ಆ ಪ್ರೋಗ್ರಾಮ್ ಇತ್ತು. ಸೊ ನಮ್ಮನೆ ಹುಡುಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಸೊ ಅದರದ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಹದಿನೆಂಟು ವರ್ಷಗಳಿಂದ ನಮಗೆಲ್ಲ ಪುಸ್ತಕನ ಕೊಡ್ತಾ ಇದ್ದಾರೆ ಶಾಲೆ ಮಕ್ಕಳಿಗೆಲ್ಲ. ತುಂಬ ಹೆಲ್ಪ್ ಆಗುತ್ತೆ. ಆ ಕಾಲದಲ್ಲಿ ಅವ್ರು ಕಟ್ ಕಷ್ಟಪಟ್ಟು ಎಷ್ಟು ಕಷ್ಟಪಟ್ಟು ಶಾಲೆಗೆ ಹೋಗ್ತಿದ್ರು ಅದನ್ನೆಲ್ಲ ಹೇಳ್ತಾರೆ, ಹೇಳಿದ್ದಾರೆ. ಸೊ ಈಗ ಆ ಮಕ್ಕಳಿಗೆಲ್ಲ ಕಷ್ಟ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರ ಊರಲ್ಲಿರೋ ಮಕ್ಕಳಿಗೆ ಪುಸ್ತಕದ ವ್ಯವಸ್ಥೆನ ಮಾಡ್ತಾರೆ. ಹಾಗೆ ಎಸ್ ಎಸ್ ಎಲ್ ಸಿಯಲ್ಲಿ ಫಸ್ಟ್ ಸೆಕೆಂಡ್ ಬಂದಿರೋ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ನಡೆದಿತ್ತು. ಆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಾನು ಹೋಗೋಷ್ಟರಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು. ಸಂಜೆ ನಾಟಕ ಕೂಡ ಇತ್ತು. ಸೊ ನಾನು ನನ್ನ ಮಗಳನ್ನು ಕರ್ಕೊಂಡು ಹೋಗಿದ್ದೆ.
ಡಾಕ್ಟರ್ ಇ ಶಂಕರ್ ಸಾಹೇಬ್ರವರು ಆಗಮಿಸಿದ್ದಾರೆ. ಅಧ್ಯಕ್ಷರು ತಲ್ಲೂರು ಹಾಗೂ ರಾಜೇಶ್ ಕಾರಂತ್ ಪ್ರಥಮ ದರ್ಜೆ ಗುತ್ತಿಗೆದಾರರು, ಸದಾನಂದ್ ಸೇರುಗಾರ್ ಗೌರವ ಅಧ್ಯಕ್ಷರು ಯುವಕ ಮಂಡಲ, ಕೆ ಸಿ ರಾಜೇಶ್ ಪತ್ರಕರ್ತರು kundapura, Ramesh Karanth ಅಧ್ಯಕ್ಷರು ಗೋಪಾಲಕೃಷ್ಣ ಸೇವಾ ಸಮಿತಿ, ಶ್ರೀಮತಿ ಮಾಲತಿ ಮುಖ್ಯೋಪಾಧ್ಯಾಯರು ಪ್ರೌಢಶಾಲಾ ಪ್ರೌಢಶಾಲೆ ಉಪ್ಪಿನಕುದ್ರು, ರತ್ನಾಕರ್ ಶೆಟ್ಟಿ ಮುಖ್ಯೋಪಾಧ್ಯಾಯರು ಮಾದರಿ ಹಿರಿಯ ಪ್ರೌಢಶಾಲೆ ಉಪ್ಪಿನಕುದ್ರು. ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಗಿರೀಶ್ ಎಸ್ ಮೊಗ.
ಆ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ.
ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿದೆ ನಾಲಿಗೆಗೆ, ಅಮೃತದ ಸವಿದೆ ನಾಲಿಗೆಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಆ ಆ ಆ ಆ ಆ ಆ. ಹರಿ ಓಂ.
ಪ್ರಾರ್ಥನೆಯನ್ನ ನೆರವೇರಿಸಿಕೊಂಡಿರತಕ್ಕಂತ ವೇದಿಕೆ ಉಪಸ್ಥಿತಿಯನ್ನ ಕಾಣ್ತಾ ಇದೆ ಇನ್ನೋರ್ವ ಯುವ ಉದ್ಯಮಿ, ಯುವ ರಾಜಕಾರಣಿ, ಯುವಕ ಮಂಡಲದ ಅಧ್ಯಕ್ಷ ಗೌರವ ಅಧ್ಯಕ್ಷರು ಹಾಗೂ ರಾಜಕೀಯವಾಗಿ ಸಂಘಟನಾ ಚತುರರು ಎಂಬುದಾಗಿ ಗುರುತಿಸಿಕೊಂಡಿರ್ತಕ್ಕಂಥ ಅತ್ಯಂತ ಕ್ರಿಯಾಶಾಲ ಕ್ರಿಯಾಶೀಲ ವ್ಯಕ್ತಿ, ಶೈಕ್ಷಣಿಕ, ಧಾರ್ಮಿಕ, ಸಾಮಾಜಿಕ ತೊಡಗಿಸಿಕೊಂಡಿರುವ ಸಮಾಜದ ಮುಖಂಡರು ಆಗಿರ್ತಕ್ಕಂಥ ಸದಾನಂದ ಶೇರುಗರು ಉಪ್ಪಿನಕುದ್ರು ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಇವರನ್ನ ಸ್ವಾಗತಿಸಿಕೊಳ್ಬೇಕಾಗಿ ಕೇಳಿಕೊಳ್ತೇನೆ.
ನಿಶಾಂತ್ ಅವರು ಪುಷ್ಪ ನೀಡಿ ಸ್ವಾಗತಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ.
ಹಾಗೆ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಗಿರೀಶ್ ಎಸ್ ನಾಯಕ್ ಸತತ ಎರಡು ಬಾರಿ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗಿ ತಲ್ಲೂರು ಪಂಚಾಯತ್ನ ಉಪಾಧ್ಯಕ್ಷರು, ಅಧ್ಯಕ್ಷರು ಆಗಿ ತಮ್ಮ ಸೇವೆಯನ್ನ ಸಲ್ಲಿಸುತ್ತಾ ಬಂದಿರತಕ್ಕಂಥ ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಹೊಂದಿರುವ ಈ ಕಾರ್ಯಕ್ರಮದ ಯಶಸ್ಸಿಗೆ ಹಲವಾರು ದಿನಗಳಿಂದ ತನ್ನನ್ನ ತೊಡಗಿಸಿಕೊಂಡಿರ್ತಕ್ಕಂಥ ಯುವಕರನ್ನ ಒಗ್ಗೂಡಿಸಿ ಕಾರ್ಯಕ್ರಮ ಯಶಸ್ವಿ ಘಟ್ಟವನ್ನ ತಲುಪಲ್ಲಿ ನಿಮ್ಮ ಸೇವೆ ಬಹಳ ಮಹತ್ತರವಾಗಿರ್ತಕ್ಕಂಥದ್ದು. ತಮಗೂ ಕೂಡ ತುಂಬ ಹೃದಯದ ನೀಡುವ ಜ್ಯೋತಿ ಸ್ವರೂಪಿಯಾದ ಪರಬ್ರಹ್ಮನೇ ಕಷ್ಟ ಕಾರ್ಪಣ್ಯಗಳನ್ನ ದೂರೀಕರಿಸಿ ಮಹಾ ಮಹಿಳೆಯಾದ ಭಗವತಿ ನಾವು ಬೆಳಗುವ ದೀಪದಿಂದ ನಮ್ಮೆಲ್ಲ ವಿದ್ಯಾರ್ಥಿಗಳ ಕಷ್ಟ ಕಾರುಣ್ಯಗಳು ನಶಿಸಿ ಹೋಗಲಿ, ಕತ್ತಲಿಂದ ಬೆಳಕಿನೆಡೆಗೆ ನಮ್ಮ ವಿದ್ಯಾರ್ಥಿಗಳನ್ನ ಕೊಂಡೊಯ್ಯುವಂತಾಗಲಿ ಎಂದು ನಮಸ್ಕರಿಸುತ್ತಾ ಜ್ಯೋತಿ ಬೆಳಗಿಸ್ತಾ ಇದ್ದಾರೆ. ಕಾರ್ಯಕ್ರಮದ ಉದ್ಘಾಟಕರಾಗಿರ್ತಕ್ಕಂಥ ಜಿ ಶಂಕರ್ ಸಾಹೇಬ್ರವರ ಜೊತೆಗೂಡಿ ಈ ಸಮಾರಂಭದ ಅಧ್ಯಕ್ಷರು ಹಾಗೂ ಅತಿಥಿ ಗಣ್ಯರೆಲ್ಲರೂ ಕೂಡ ಜೊತೆಯಾಗಿ ದೀಪವನ್ನ ಬೆಳಗಿಸುವುದರ ಮುಖಾಂತರ ವಿದ್ಯಾರ್ಥಿಗಳ ಬಾಳಿನಲ್ಲಿ ಅವರ ಬಾಳು ಉಜ್ವಲವಾಗಲಿ ಎನ್ನುವುದಾಗಿ ಶುಭವನ್ನ ಹಾರೈಸುತ್ತಾ ನಂದಾ ದೀಪವನ್ನ ಬೆಳಗಿಸುವುದರ ಮುಖಾಂತರ ಶುಭವನ್ನ ಹಾರೈಸಿದ್ದಾರೆ. ಇದೀಗ ವಿದ್ಯಾರ್ಥಿಗಳಿಗೆ ನೀಡತಕ್ಕಂತ ನೀಡ್ತಾ ಇದ್ದೇವೆ. ಸತತ ಹದಿನೆಂಟು ವರ್ಷಗಳಿಂದ ಹುಟ್ಟೂರಿನ ವಿದ್ಯಾರ್ಥಿಗಳಿಗಾಗಿ ಕೊರೋನಾದಂತಹ ಮಹಾಮಾರಿ ಅಪ್ಪಳಿಸಿದ ಸಂದರ್ಭದಲ್ಲೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಂಡು ಬಂದಿರತಕ್ಕಂಥ ನಮ್ಮೂರ ಕೊಡುಗೈ ದಾನಿ ಸುರೇಶ್ ಆರ್ ಕಾಂಚನ್.
ಎಲ್ಲ ಕಾರ್ಯಕ್ರಮಗಳಿಗೆ ಅವರಿಗೆ ಸಂಪೂರ್ಣ ಬೆಂಬಲವನ್ನು ನೀಡ್ತಕ್ಕಂಥವರು ಅವರ ಧರ್ಮಪತ್ನಿ ಯಶೋಧ ಎಸ್ ಕಾಂಚನ್.
ಕಾಂಚನರು ತಮ್ಮ ಒಂದು ದುಡಿಮೆಯ ಒಂದು ಪಾಲನ್ನ ಈ ಭಾಗದ ಜನರಿಗೆ, ನನ್ನ ಊರು, ನನ್ನ.
ಸುಮಾರು ಇಪ್ಪತ್ತ ಏಳು ವರ್ಷಗಳ ಹಿಂದೆ ಪ್ರೌಢ ಶಿಕ್ಷಣವನ್ನು ನಮ್ಮೂರಲ್ಲಿ ನಮ್ಮೂರಿನ ವಿದ್ಯಾರ್ಥಿಗಳಿಗೆ ಕೊಡಿಸುವಲ್ಲಿ ನಮ್ಮೂರ ಹಿರಿಯರು ಶ್ರಮವಹಿಸಿದ್ದಾರೆ. ಅವರ ಪ್ರತಿಫಲ ಎಂಬಂತೆ ಶಾಲಾ ಶಿಕ್ಷಕರ ಅವಿರತವಾದ ಶ್ರಮ, ವಿದ್ಯಾರ್ಥಿಗಳ ಪರಿಶ್ರಮದೊಂದಿಗೆ ನಮ್ಮೂರ ಪ್ರೌಢಶಾಲೆ ನಾಲ್ಕನೆಯ ಬಾರಿಗೆ ಶೇಕಡ ನೂರರ ಫಲಿತಾಂಶವನ್ನು ದಾಖಲಿಸುವುದರ ಮೂಲಕ ಗ್ರಾಮೀಣ ಪ್ರದೇಶವಾದ ನಮ್ಮೂರ ಹೆಮ್ಮೆಯ ಕಿರೀಟಕ್ಕೆ ಗರಿ ಸೇರಿದಂತಾಗಿದೆ. ಈ ಒಂದು ಕಾರ್ಯವು ನಮ್ಮೂರಿನ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲಾ ಶಿಕ್ಷಕರ ಜಂಟಿಯ ಒಂದು ಪ್ರಯತ್ನದ ಪ್ರಯತ್ನವೇ ಈ ಒಂದು ಫಲಿತಾಂಶಕ್ಕೆ ಕಾರಣವಾಗಿದೆ. ಇದರ ಹಿಂದೆ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿರುವ ಎಲ್ಲ ಗೌರವಾನ್ವಿತ ಶಿಕ್ಷಕ ವೃಂದವನ್ನು ಈ ಒಂದು ವೇದಿಕೆಯಲ್ಲಿ ಗುರುತಿಸುವಂತಹ ಒಂದು ಕಿರು ಕಾರ್ಯಕ್ರಮ ಕಾರ್ಯಕ್ರಮವನ್ನ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಜೊತೆಯಾಗಿ ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ಬೈಂದೂರು ಕ್ಷೇತ್ರದ ಹೆಮ್ಮೆಯ ಶಾಸಕರಾದಂತಹ ಶ್ರೀ ಗುರುರಾಜ್ ಗಂಟಿಹೊಳೆ ಸರ್ ಅವರು ನಮ್ಮ ಜೊತೆ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿಕೊಂಡಿದ್ದಾರೆ. ಇವರು ಕೂಡ ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ತಾ ಇದ್ದೀನಿ. ಈ ದಿನ ನಮ್ಮೂರಿಗೆ ಒಂದು ಹೆಮ್ಮೆ, ಏಕಂತ ಹೇಳಿದ್ರೆ ನಮ್ಮೂರಿನ ಒಂದು ಪ್ರೌಢಶಾಲೆ ನಾಲ್ಕನೆಯ ಬಾರಿಗೆ ನೂರರ ಫಲಿತಾಂಶವನ್ನು ಪಡೆದು ಈ ಒಂದು ಹೆಮ್ಮೆಯ ಒಂದು ಗಳಿಗೆಗೆ ಸಾಕ್ಷಿಯಾಗಿದೆ. ಈ ಒಂದು ಫಲಿತಾಂಶ ಕಾರಣೀಕರ್ತರಾದ ನಮ್ಮೂರಿನ ಎಲ್ಲ ಶಿಕ್ಷಕ ವೃಂದದವರನ್ನ ಈ ಒಂದು ವೇದಿಕೆಯಲ್ಲಿ ಗುರುತಿಸುವಂತಹ ಸೌಭಾಗ್ಯ ನಮ್ಮೆಲ್ಲರಿಗೆ ಸಿಕ್ಕಿರುವಂತಹದ್ದು ಸೌಭಾಗ್ಯವೇ ಸರಿ ಅಂತ ಹೇಳ್ತಾ, ಈ ಮುಂದಿನ ದಿನಗಳಲ್ಲೂ ಕೂಡ ನಮ್ಮೂರಿನ ಒಂದು ವಿದ್ಯಾರ್ಥಿಗಳು ಈ ಒಂದು ಹೆಮ್ಮೆಯ ಗಳಿಗೆಯಲ್ಲಿ ನಾವೆಲ್ಲ ಒಂದಾಗಿರುವಂತದ್ದು ತುಂಬಾ ಖುಷಿಯಾದ ವಿಚಾರ. ಇಪ್ಪತ್ತೇಳು ವರ್ಷಗಳಿಂದ ನಮ್ಮೂರಿನ ವಿದ್ಯಾರ್ಥಿಗಳಲ್ಲಿ ಒಂದು ಪ್ರೌಢಶಾಲೆಯ ಶಿಕ್ಷಣವನ್ನ ನೀಡುತ್ತಾ ಬಂದಿರುವಂತಹ ನಮ್ಮ ಒಂದು ಪ್ರೌಢಶಾಲೆ ನಮ್ಮೂರಿಗೆ ಒಂದು ಹೆಮ್ಮೆ ಮತ್ತು ನಮ್ಮೂರಿಗಿರುವಂತಹ ಒಂದು ಅವಕಾಶ. ಇದನ್ನ ನಮ್ಮೂರಿನ ಎಷ್ಟೋ ವಿದ್ಯಾರ್ಥಿಗಳು ಬಳಸಿಕೊಂಡು ನಮ್ಮೂರಿನ ಮಾತ್ರ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಉನ್ನತವಾದ ಹುದ್ದೆಗಳಲ್ಲಿ ಭಾಗವ ಹುದ್ದೆಗಳನ್ನು ಪಡೆದು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಗುರು ವೃಂದದವರನ್ನ ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮಕ್ಕೆ ನಮ್ಗೆಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಹಲವು ಬಾರಿ ಕೇಳಿದೀವಿ ಅವರನ್ನು ಸನ್ಮಾನ ಮಾಡ್ತೀವಿ ಅಂತ ಹೇಳಿದಾಗಲೂ ಬೇಡ, ಯಾಕಂತ ಹೇಳಿದ್ರೆ ಇದು ಮಕ್ಕಳ ಪ್ರಯತ್ನದಿಂದ ಆಗಿರುವಂತಹದ್ದು, ಅದರಿಂದಾಗಿ ಮಕ್ಕಳನ್ನ ಗುರುತಿಸಿ ಅಂತ ಹೇಳಿದ್ರು. ಆದ್ರೂ ಕೂಡ ನಮ್ಮೂರಿನ ಗೌರವವನ್ನ ತೋರ್ಪಡಿಸುವಂತಹ ಒಂದು ಅವಕಾಶಕ್ಕಾಗಿ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ. ಹೆಮ್ಮೆಯನ್ನು ತಂದಿದ್ದಾರೆ. ಈ ಈ ರೀರೋ ವಿದ್ಯಾರ್ಥಿಗಳನ್ನ ಈ ಒಂದು ವೇದಿಕೆಯಲ್ಲಿರುವಂತಹ ಗಣ್ಯರು ಜೊತೆಯಾಗಿ ಗೌರವಿಸಬೇಕಂತ ಕೇಳಿಕೊಳ್ತಾ ಇದ್ದೀವಿ. ಇವರ ಒಂದು ಸನ್ಮಾನ ಎನ್ನುವಂಥದ್ದು ನಮ್ಮ ಮುಂದಿನ ಮಕ್ಕಳಿಗೆ ಒಂದು ಪ್ರೇರಣೆ ಆಗ್ಬೇಕು. ಮುಂದಿನ ವರ್ಷದ ವೇದಿಕೆಯಲ್ಲಿ ನಾನು ಕೂಡ ಸನ್ಮಾನವನ್ನು ಸ್ವೀಕರಿಸಬೇಕೆನ್ನುವಂಥ ಛಲ ಈ ಒಂದು ನಮ್ಮ ಮುಂದಿನ ಮಕ್ಕಳಲ್ಲಿ ಬೆಳಿಬೇಕು ಅಂತ ಹೇಳ್ತಾ, ಈ ವರ್ಷ ನಾವು ಇಬ್ಬರಿಗೆ ಸನ್ಮಾನ ಮಾಡಿದ್ದೀವಿ. ಆದರೆ ಮುಂದಿನ ವರ್ಷ ಅತಿ ಹೆಚ್ಚು ಫಲಿತಾಂಶವನ್ನು ಪಡೆದರೆ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು ಈ ಒಂದು ಸನ್ಮಾನದ ವೇದಿಕೆಯಲ್ಲಿ ತಾವು ಕೂಡ ಸನ್ಮಾನವನ್ನು ಸ್ವೀಕರಿಸಲಿಕ್ಕೆ ಅವಕಾಶ ದೊರೀತದೆ. ಅದರಿಂದಾಗಿ ಎಲ್ಲ ವಿದ್ಯಾರ್ಥಿಗಳು ಶೇಕಡ ತೊಂಬತ್ತಕ್ಕಿಂತ ಹೆಚ್ಚಿನ ಅಂಕವನ್ನು ಗಳಿಸುವಂಥ ಪ್ರಯತ್ನವನ್ನು ಮಾಡಿ ಮುಂದಿನ ತಮ್ಮ ಜೀವನವನ್ನು ಸುಖಮ ಸುಖ ಸುಖಮಯವಾಗಿಸ್ಕೊಳ್ಬೇಕಂತ ಹೇಳ್ತಾ ಇದ್ದೀವಿ. ಈ ಸಮೀಕ್ಷಾ ಡಾಟರ್ ಆಫ್ ನಾಗೇಶ್ ಪೂಜಾರಿ ಅವರು ತೊಂಬತ್ನಾಲ್ಕು ಪಾಯಿಂಟ್ ಏಳು ಎರಡರಷ್ಟು ಫಲಿತಾಂಶವನ್ನ ಪಡೆದಿರ್ತಾರೆ. ಅದೇ ರೀತಿಯಲ್ಲಿ ಚಂದ್ರ ಕುಂದರ್, ನಮ್ಮ ಯುವ ಸೇವಾ ಯುವಕ ಮಂಡಲದ ಸಂಚಾಲಕರಾದ ಚಂದ್ರ ಕುಂದರ್ ಅವರ ಮಗನಾದಂತಹ ದೀಪಕ್ ಇವರು ತೊಂಬತ್ಮೂರು ಪಾಯಿಂಟ್ ನಾಲ್ಕು ನಾಲ್ಕರಷ್ಟು ಫಲಿತಾಂಶವನ್ನು ಪಡೆದು ನಮ್ಮೂರಿಗೆ ಹಾಗೂ ನಮ್ಮ ಒಂದು ಶಾಲೆಗೆ ಹೆಮ್ಮೆಯನ್ನು ತಂದಿದ್ದಾರೆ. ಇವರಿಬ್ಬರಿಗೂ ಕೂಡ ಮತ್ತೊಮ್ಮೆ ನಾವು ನಮ್ಮ ಒಂದು ಊರಿನ ಪರವಾಗಿ ಹಾಗೂ ಶಾಲೆಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೇನೆ ನಮ್ಮ ಎಸ್ ಡಿ ಎಂ ಸಿಯ ಮಾಜಿ ಅಧ್ಯಕ್ಷರಾದ ಅವಿನ ಅಮೃತ, ಕೀರ್ತನ್ ಮತ್ತು ಸನ್ಮಿತ್. ಮೂರನೇ ಮೂರನೇ ತರಗತಿಯಿಂದ ಮಾನ್ವಿ, ಅಮೃತ, ಕೀರ್ತನ್ ಮತ್ತು ಸನ್ವಿತ್. ನಾಲ್ಕನೇ ತರಗತಿ ವಿದ್ಯಾರ್ಥಿಗಳು ಸಿದ್ಧತೆಯಲ್ಲಿರಬೇಕು. ಮೇಘನಾ.